ವಡಗೇರಾ ಪಟ್ಟಣದ ಅಂಬೇಡ್ಕರ್ ನಗರದಲ್ಲಿರುವ ಸರಕಾರಿ ಅಂಬೇಡ್ಕರ್ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕನ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಭೀಮ್ ಆರ್ಮಿ ತಾಲೂಕು ಅಧ್ಯಕ್ಷ ಮರೆಪ್ಪ ಡಿ ಉಳ್ಳೇಸೂಗುರ ಆಗ್ರಹಿಸಿದ್ದಾರೆ. ಮುಖ್ಯ ಶಿಕ್ಷಕ ಶಾಲೆಗೆ ತಡವಾಗಿ ಬರುತ್ತಿರುವ ಕಾರಣ ಶಾಲೆಯ ಗೇಟ್ಗೆ ಬೀಗ ಹಾಕಿರುವುದರಿಂದ ಮಕ್ಕಳು ಸ್ವಲ್ಪ ಹೊತ್ತು ಹೊರಗಡೆಯೇ ಕುಳಿತು ಬೇಸತ್ತು ಶಾಲೆಯ ಕಂಪೌಂಡ್ ಹಾಗೂ ಗೇಟ್ಗಳ ಮೂಲಕ ಮೇಲೇರಿ ಶಾಲೆಯೊಳಗೆ ಹೋದ ಘಟನೆ ಇಂದು ಜರುಗಿದೆ. ಮಕ್ಕಳು ಮೇಲಿನಿಂದ ಹತ್ತಿ ಇಳಿಯುವಾಗ ಏನಾದರೂ ಅನಾಹುತ ಆದರೆ ಜವಾಬ್ದಾರಿ ಯಾರು ಎಂದು ಪಾಲಕರು ಆರೋಪಿಸಿದ್ದಾರೆ. ಮುಖ್ಯ ಶಿಕ್ಷಕರು ಮಾತ್ರ ತನಗೆ ಇಚ್ಛೆ ಬಂದಾಗ ಮಾತ್ರ ಶಾಲೆಗೆ ಬರುತ್ತಾನೆ, ಯಾರಾದರೂ ಕೇಳಿದರೆ ಮೀಟಿಂಗ್ ಇತ್ತು ಎಂದು ಕಾರಣ ನೀಡುತ್ತಾನೆ ಎಂದು ಸ್ಥಳೀಯರು ದೂರಿದ್ದಾರೆ. ಈ ಶಾಲೆಯಲ್ಲಿ ಸೂಕ್ತ ಮೂಲಭೂತ ಸೌಕರ್ಯ, ಶುದ್ಧ ಕುಡಿಯುವ ನೀರು, ಆಟದ ಮೈದಾನವಿಲ್ಲ, ಗುಣಮಟ್ಟದ ಶಿಕ್ಷಣವೂ ಮೊದಲೇ ಇಲ್ಲ, ಉತ್ತಮ ಊಟ ಇಲ್ಲ, ಹಣ್ಣು ತರಕಾರಿ ಮೊಟ್ಟೆಗಳನ್ನು ಸಮಯಕ್ಕೆ ಸರಿಯಾಗಿ ವಿತರಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾನೆ. ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರು ಹಾಗೂ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕ ನಿರ್ಧಾರ ಕೈಗೊಂಡು ಭ್ರಷ್ಟಾಚಾರವೆಸಗಿದ್ದಾನೆ. ತಪ್ಪಿಸ್ತ ಮುಖ್ಯ ಶಿಕ್ಷಕನ ವಿರುದ್ಧ ಮೇಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವುದರ ಜೊತೆಗೆ ಶಾಲೆಗೆ ಮೂಲಭೂತ ಸೌಕರ್ಯ ಕಲ್ಪಿಸಿ ಕೊಡುವಂತೆ ತಾಲೂಕು ಅಧ್ಯಕ್ಷ ಮರೆಪ್ಪ ಡಿ ಉಳ್ಳೆಸೂಗೂರು ಒತ್ತಾಯಿಸಿದ್ದಾರೆ. ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ.